ಯಾಕ್ರಿ ಹಿಂಗೆ ಇಲ್ಲಿ K R I D L ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಕಾರ್ಯಾಲಯ K R I D L Kalaburagi ಉಪವಿಭಾಗ ಇಲ್ಲಿಗೆ ಬಂದಿರಲಿ, ಯಾಕೆ ಬಂದಿರ್ತಾವು?
ಹಾಂ
ಸರ್, ನಮ್ಮ ಹತ್ರ ಯುವ ತಾಲೂಕಿನ ಮಾಸ್ನಾ ತಾಂಡ ಗ್ರಾಮದಲ್ಲಿ ಸನ್ಮಾನ್ಯ ಶ್ರೀ ಮಾಜಿ ಸಚಿವರಾದ R.ಅಶೋಕ್ ಸಾಹೇಬರು ಗ್ರಾಮೋತ್ಸವ ಮಾಡಿದಾಗ ನಮ್ಮ ಗ್ರಾಮಕ್ಕೆ ಒಂದು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿದರು ಇಪ್ಪತ್ತೆರಡರಲ್ಲಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ಆದರೂ ಇವತ್ತಿನ ತನಕ ಸ್ವಲ್ಪ ಕೆಲಸ ಮಾಡಿ ಅಲ್ಲಿಗೆ ಸ್ಥಗಿತಗೊಂಡಿದೆ ಗೊಂಡಿರುತ್ತದೆ ಅದು.
ಹಾಂ ರೀ. ಹಾಂ ರೀ. ಈಗ ಏನೇನು ಕೆಲಸ ಮಾಡ್ಯಾರ ಅಲ್ಲಿ?
ಈಗ ಏನೇ ಗುಡಿಯಾಗ ಒಂದು ಸ್ವಲ್ಪ ಗ್ರ್ಯಾಂಟ್ ಹಾಕಿದ್ದಾರೆ, ಒಂದು ಸ್ವಲ್ಪ ಕೆಲಸ ಮಾಡಿದ್ದಾರೆ.
ಹಾಂ ರೀ. ಹಾಂ ರೀ.
ಈಗ ಮಾಡಬೇಕಂದ್ರೆ ಎರಡು ವರ್ಷ ಆಯಿತು, ಮೇಲೆ ಮೇಲೆ ಬಂದು ಕೇಳಿದ್ರು ಏನೂ ರೆಸ್ಪಾನ್ಸೇ ಇಲ್ಲ.
ಇನ್ನು ಈಗ ಇನ್ನೂ ಕೆಲಸ ಏನು ಪೆಂಡಿಂಗ್ ಏನು ಉಳ್ದದ ರೀ?
ಭಾಳ ಭಾಳ ಹನುಮಾನ್ ದೇವ್ರ ಗುಡಿ ಕಟ್ಬೇಕು ಸರ, ಮೇನ್ ಗೇಟ್ ಮೇನ್ ದ್ವಾರ ಮಾಡಬೇಕು, ಮೇಲೆಲ್ಲ ಗುಡಿ ಡಿಸೈನ್ ಮಾಡಬೇಕು, ಒಂದು ಬ್ಯಾ ಸಿಡಿ ಮಾಡಬೇಕು, ಒಂದು ರೂಮ್ ಕಟ್ಟಬೇಕು, ಗ್ರಿಲ್ಗಳು ಹಾಕಬೇಕು, ಭಾಳಷ್ಟು ಕೆಲಸಗಳು ಸರ್.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಇನ್ನೂ ಇವೇನೂ ಮಾಡಿಲ್ಲ.
ಏನು
ಇಪ್ಪತ್ತೈದು ಪರ್ಸೆಂಟೇಜ್ ಕೆಲಸ ಮಾಡ್ಯಾರ ಸರ್.
ಹಾಂ ರೀ.
ಈಗ ನೂರು ಪರ್ಸೆಂಟೇಜ್ ಇಪ್ಪತ್ತೈದು ಪರ್ಸೆಂಟೇಜ್ ಕೆಲಸ ಮಾಡ್ಯಾರ ರೀ.
ಎ ಎ ಡಬ್ಲ್ಯೂ ಅವ್ರ ಹೆಸ್ರೇನು ರೀ?
ಸೌರಭ್ ಸರ್ ಅವರು.
ಸೌರಭ್ ಸರ್ ಅಂತೇಳಿ.
ಸೌರಭ್ ಅಂತ ಹೇಳ್ರಿ.
ಹಾಂ,
ಹಾಂ,
ಹಾಂ ಹಾಂ. ಅವ್ರಿಗೆ ಕೇ ಅವ್ರಿಗೆ ಕೇಳಿದ್ರೆ ಏನು ಹೇಳ್ತಾರೆ ರೀ?
ಅವ್ರಿಗೂ ಕೂಡ ಕೆಲವು ಮಾಡ್ತೀವ್ರಿ ಅಂತ ಹೇಳ್ತಾರೆ ಸರ್.
ಭಾಳ ಸಲ
ಹಾಂ ರೀ.
ಸುಳ್ಳು ಆಶ್ವಾಸನೆ ಕೊಟ್ಟು ಈಗ ಆರು ತಿಂಗಳೈತೆ ಸರ್.
ಹಾಂ ರೀ.
ಆರು ತಿಂಗಳಿಂದ ಊರಿಗೆ ಬಂದು ಒಟ್ಟ ಅದು ಕೆಲಸ ಏನಾಗ್ಯದ ಅಂಬುದು ಯಾರು ಅದು ವೀಕ್ಷಣೆ ಮಾಡಿಲ್ಲ, ಬಂದು ನೋಡಿಲ್ಲ ಬಿ.
ಹಾಂ ರೀ.
ಸಾಕಷ್ಟು ಸಲ ಕಂಪ್ಲೇಂಟ್ ಕೊಟ್ರು ಬರ್ತೀವಂತ ಹೇಳಿ ಹೇಳ್ತಾರ, ಬಟ್ ಅಲ್ಲಿ ಊರಿಗೆ ಜಾಗಕ್ಕೆ ಬಂದು ಕೇಳಂಗಿಲ್ಲ.
ಹಾಂ ಹಾಂ ರೀ.
ಅವ್ರ ಅಸಿಸ್ಟೆಂಟ್ ಕಳಿಸ್ತಾರ, ಮಾಡ್ತೀವಂತ ಹೇಳೋದು ಬಂದು ಬಿಡ್ತಾರೆ ಸರ್.
ಹಾಂ ರೀ.
ಇವತ್ತಿನ ತನಕ ಈಗ ಸದ್ ಆರು ತಿಂಗಳೈತ್ರಿ ಅದು ಕೆಲಸ ಬಂದಾಗಿ.
ಈಗ ನೀವು ಎಷ್ಟು ಸರ್ಗಿ ಕಚೇರಿಗೆ ಬಂದಿರಿ?
ಹತ್ತು ಸಲ ಬಂದೀವಿ ಸರ್ ಈ ಕಚೇರಿಗೆ.
ಹತ್ತು ಸಲ ಬಂದೆವು ಸರ್.
ಹಾಂ ರೀ.
ಹತ್ತು ಸಲ ಬಂದು ಅವ್ರು ಕೂಡ ವಾದ ವಿವಾದನೂ ಆಗ್ಯದ ಸರ್.
ಮತ್ತು ಎಜುಕೇಟ್ ಇಂಜಿನಿಯರ್ ಅವ್ರಿಗೆ ಭೇಟಿ ಆಗಿರಿ?
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಭೇಟಿಯಾಗಿದ್ದೀವಿ, ಎಲ್ಲರೂ
ಎಲ್ಲರಿಗೂ ಭೇಟಿಯಾಗಿವಿ ಸರ್.
ಹಾಂ ರೀ.
ಭೇಟಿಯಾಗಿದ್ದೆವು, ಎಲ್ಲರೂ ರೆಸ್ಪಾನ್ಸ್ ಇಲ್ಲ.
ಹಾಂ ರೀ.
ಮಾಡ್ತೀವಂತಾರ
ಅವ್ರ ಬಲ್ಲಿ ಯಾಕೆ ಹೋಗ್ತೀರಿ, ಇವ್ರ ಬಲ್ಲಿ ಯಾಕೆ ಹೋಗ್ತೀರಿ, ನಾವು ಕೆಲಸ ಮಾಡ್ತೀವಿ ಅಂತೇಳಿ ನಮಗೆ ಅಂಜಿಸ್ತಾರೆ ಸರ್ ಉಲ್ಟಾ.
ಇದು ಮಾಡ್ತಾರೆ
ಯಾರು ಆಫೀಸರ್ಗಳು?
ಹಾಂ
ಆಫೀಸರ್
ಮತ್ತು ಸೆಕ್ಷನ್ ಆಫೀಸರ್ ಯಾರು ರೀ?
ಹಾಂ, ಮಾಂತಯ್ಯ ಸ್ವಾಮಿ ಅಂತೇಳಿ.
ಮಾಂತಯ್ಯ ಸ್ವಾಮಿ ಸರ್, ಮಾಂತಯ್ಯ ಸ್ವಾಮಿ.
ಮಾಂತಯ್ಯ ಸ್ವಾಮಿ ಅಂತ ಹೇಳ್ರಿ. ಅಂದ್ರೆ ಸುಮಾರು ಎರಡು ವರ್ಷ ಆಯ್ತು, ಒಟ್ಟು ಕೆಲಸನೇ ಕಂಪ್ಲೀಟ್ ಆಗಿಲ್ಲ.
ಹಾಂ, ಎರಡು ವರ್ಷ ಆಯ್ತು
ಇಪ್ಪತ್ತೆರಡನೇ ಇಪ್ಪತ್ತೆರಡು ವರ್ಷ
ಕೆಲಸ ಏನು ಕಳಪೆ ಕಾಮಗಾರಿ ಆಗ್ಯದೋ ಅಥವಾ ಏನು ಒಳ್ಳೆ ರೀತಿ ಮಾ
ಕಳಪೆನ ಚಾಲೂನೇ ಮಾಡಿದ್ ಏನು ಮಾಡ್ಬೇಕು? ಕಳಪೆ ಕಾಮಗಾರಿಗೆ ಸ್ವಲ್ಪ ಮಾಡಿದಾರೆ,
ಸ್ವಲ್ಪ ಕೆಲಸ ಮಾಡ ಸರ್, ಬಿಲ್ ತಗೊಳದ್ರಿ.
ಬಿಲ್ ತೊಗೊಂಡ್ರಿ?
ಗ್ರ್ಯಾಂಟ್ ಹಾಕಿ
ಹಾಂ ಹಾಂ,
ಒಟ್ಟು ಬಿಲ್ ತೊಗೊಂಡಾರ್ರಿ?
ಒಟ್ಟು ತೊಗೊಂಡ್ರೆ ತೊಗೊಂಡ್ರೆ ಅದು ಗೊತ್ತಿಲ್ಲ ರೀ.
ಕೆಲಸ ರನ್ನಿಂಗ್ ಅದ ಅಂತೇಳಿ ತೊಗೊಂಡ್ರಿ ಸರ್, ತೊಗೊಂಡಾರಿ ಕೆಲಸ.
ಹಾಂ ರೀ. ಒಟ್ಟು ಬಿಲ್ ತೊಗೊಂಡಾರ್ರಿ?
ಈಗ ಇಪ್ಪತ್ತೈದು ಪರ್ಸೆಂಟೇಜ್ ಕೆಲಸ ಮಾಡ್ಯಾರ್ರಿ, ಎಪ್ಪತ್ತೈದು ಪರ್ಸೆಂಟೇಜ್
ಹಾಂ ರೀ.
ಪೇಮೆಂಟ್ ಮಾಡ್ಕೊಂಡು
ಪೇಮೆಂಟ್ ಕೆಲಸ ಆಗ್ಬೇಕ್ರಿ ಅಲ್ಲಿ.
ಹಾಂ ರೀ.
ಬಟ್ ಪೇಮೆಂಟ್ ತೊಗೊಂಡು ಬಿಟ್ಟಾರ್ರಿ.
ಪೇಮೆಂಟ್ ಎಷ್ಟು ಪರ್ಸೆಂಟ್ ತೊಗೊಂಡಾರ್ರಿ?
ಈಗ ಏನ್ರಿ ಸೆವೆಂಟಿ ಫೈವ್ ಪರ್ಸೆಂಟೇಜ್ ಪೇಮೆಂಟ್ ತೊಗೊಂಡಾರ್ರಿ.
ನಿಂಬಲ್ಲಿ ಏನಾದ್ರು ದಾಖಲಾತಿಗಳು ಅವ ರೀ?
ಈಗ ಅಲ್ಲಿ ಸರ್ ಬಂದು ನೋಡಿವ್ರಿ ನಾವು.
ನೋಡ್ರಿ.
ಹಾಂ,
ಜೆ ಡಿ ಸಾಹೇಬ್ ಸಾಹೇಬ್ರಲ್ಲಿ ನೋಡಿದವರು ಒಂದು ಸರ್.
ಹಾಂ ಹಾಂ. ಜೆ ಡಿ ಅವ್ರು ಏನಂದ್ರಿ?
ಜೆ ಡಿ ಅವರು ಮಾಡೋರು ಅವ್ರಿಗೆ
ಅವ್ರು ಅವ್ರು ಹೇಳ್ಯಾರ ಸರ್ ಅವ್ರಿಗೆ ಮಾಡಂತೇಳಿ.
ಹಾಂ ರೀ.
ಯಾಕೆ ಈ ಪ್ರಕಾರ
ಆಮೇಲೆ ಅವ್ರು ಟ್ರಾನ್ಸ್ಫರ್ ಆಗೋದ್ರು ಅವರು.
ಇದು ಯಾವ ಏರಿಯಾ ರೀ ಕಲಬುರ್ಗಿ?
ಮಾಸ್ನಾಳ ತಂಡ ದಕ್ಷಿಣ ಮತಕ್ಷೇತ್ರ
ದಕ್ಷಿಣ
ದಕ್ಷಿಣ ಮತಕ್ಷೇತ್ರ ಮಾಸ್ನಾಳ ತಾಂಡ.
ದಕ್ಷಿಣ ದತ್ತಾತ್ರೇಯ ಪಾಟೀಲ್ ಅವರು ಶಾಸಕರಿದ್ದಾಗ R.ಅಶೋಕರಿಗೆ ಕರ್ಕೊಂಡು ಬಂದು ನಮ್ಮಲ್ಲಿ ಗ್ರಾಮೋತ್ಸವ ಮಾಡಿಸಿದರು.
ಹಾಂ ಹಾಂ ಹಾಂ. ಹಾಂ ರೀ.
ಅವರು ಮುತುವರ್ಜಿ ವಹಿಸಿ ಒಂದು ಕೋಟಿ ರೂಪಾಯಿ ನಮ್ಮ ತಾಂಡಕ್ಕೆ ಅನುದಾನ ಕೊಟ್ಟಿದ್ರು ಸರ್.
ಹಾಂ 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 ರೀ.
ಅದು ಅವರು ಮನ್ಸಿನ ಮೇಲೆ ತೊಗೊಂಡು ಗುಡಿನೇ ಡೆವಲಪ್ಮೆಂಟ್ ಮಾಡ್ರಪ್ಪ ಅಂತೇಳಿ ದೇವಸ್ಥಾನಕ್ಕೆ ಒಂದು ಕೋಟಿ ರೂಪಾಯಿ ಇಟ್ಟಿದ್ರು.
ಈಗ
ಹಾಂ ರೀ.
ಅದನ್ನು ಕೆಲಸ ಮಾಡ್ಲಾರ್ದೇನೆ ಇವತ್ತು
ಈಗ ನೀವು ಎಷ್ಟು ಸರಿಗೆ ಹಿಂಗೆ ಬಂದು ಹೋಗ್ತಿರ್ಲಿ, ಅವ್ರು ಸಿಗ್ತಾರೆ ನಿಮ್ಗೆ ಒಂದರ ಸರಿಗೆ ರೀ?
ಎರಡು ಮೂರು ಸಲ ಸಿಕ್ಕರ್ ಸರ್, ಬರ್ತೀವಂತಾರ ಬರ್ತೀವಂತಾರ ಆಯ್ತು ಮುಗೀತು, ಮುಂದೆ ಬರೋದೇ ಇಲ್ಲ, ಹೋಗೋದೂ ಇಲ್ಲ.
ಹಾಂ ರೀ. ಹಾಂ ರೀ.
ಫೋನ್ ಮಾಡಿದ್ರೆ ಫೋನ್ ರೆಸ್ಪಾನ್ಸ್ ಇಲ್ಲ.
ಹಾಂ ರೀ.
ನಮಗೇನು ತಿಳ್ಕೊಂಡ್ರೆ ಏನು ಸುದ್ದಿ ಇನ್ನು ಮುಂದೆ
ಈಗ
ಪ್ರೆಸೆಂಟ್ ಒಂದು ಹದಿನೈದು ದಿವಸದ ಈಗ ಸದ್ಯ ಈ ಶಾಸಕರು ಹೇಳ್ಯಾರ ಸರ್, ಅವ್ರಿಗೆ ಕರೆಸಿ ಫೋನ್ ಮಾಡಿ ಹೇಳ್ಯಾರ ರೀ, ಅದು ಮಾಚನಾಳ ತಂಡದ ಕೆಲಸ ಮಾಡ್ರಪ್ಪ ಅಂತ ಹೇಳ್ಯಾರ.
ಹಾಂ ರೀ. ಹಾಂ ರೀ. ಹಾಂ ರೀ.
ಆದ್ರೂ ಬಂದಿಲ್ಲ ರೀ.
ಹಾಂ ರೀ. ಈಗ ಮುಂದೆ ನೀವು ಏನು ಮಾಡೋರು ರೀ?
ಈಗ ಒಂದು ವಾರ ಗಡುವು ಕೊಡ್ತೇವೆ ಸರ್. ಒಂದು ವಾರದಾಗ ನಮ್ಮ ಕೆಲಸ ಒಂದು ವೇಳೆ ಚಾಲು ಆಗ್ಲಿಲ್ಲಪ್ಪ ಅಂದ್ರೆ ಡಿ ಸಿ ಕಾರ್ಯಾಲಯ ಮುಂದೆ ನಾವು ಸತ್ಯಾಗ್ರಹ ಕೊಡ್ಲಿಕ್ಕೂ ರೆಡಿ ಇದ್ದೇವೆ.
ಹಾಂ ರೀ. ಓಕೆ ರೀ.
ಅವ್ರಿಗೆ ಒಂದು ಅರ್ಜಿ ಕೊಟ್ಟು ನಮ್ಮ ಮುಖ್ಯ ರಸ್ತೆ ಅಫ್ಜಲ್ಪುರಕ್ಕೆ ರಸ್ತಾ ರೋಕೋ ಮಾಡ್ತೀವಿ.
ಮುಂದೆ ಏನಾರ ಅನಾಹುತ ಆಯ್ತಂದ್ರೆ ಸಂಪೂರ್ಣ ಜವಾಬ್ದಾರಿ ಇವರೇ, ಇದೇ ಆಫೀಸರ್ಸ್, ಜೆ ಡಬ್ಲ್ಯೂ, ಜೈ ಮತ್ತು ಜೆ ಡಿ ಎಲ್ಲ ಈ ಡಿಪಾರ್ಟ್ಮೆಂಟ್ದವ್ರು ಅದಕ್ಕೆ ಹೊಣೆಗಾರಿಕೆ ಅವರೇ ಹೊತ್ಕೋಬೇಕು. ಅದು ಮುಂದೇನು ಅಂತ ಆಯ್ತು ನಮಗೆ ಗೊತ್ತಿಲ್ಲ.
ಓಕೆ ರೀ.